ನಮಸ್ಕಾರ ರೀ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರಪ್ಪ, ನೀವು ಯಾವ ಕಾಪಟಿ ಸಿಕ್ಕೊಂಡು ಏನೋ ಡೈಲಾಗ್ ಬರತ್ತಿಲ್ಲ ರೀ, ಹಿಂಗೆ ಯಾಕೆ ಮಾಡಿದ್ವಿ ಸುಳಿ ಮಗ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಸುಳಿ ಮಗ ನೋಡ್ರಿ ವಿಡಿಯೋ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಹಂಗೆ ನಮಗೂ ಸಪೋರ್ಟ್ ಮಾಡಿರಿ ಮಾಡ್ರಿ ಅಂತ ಹೇಳಿ ಬ್ಯಾಸ್ರ ಆಗೈತ್ರಿ. ಹಂಗೆ ಏನಪ್ಪ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಹೆಚ್ಚಿಗೆ ಜನ ನೋಡೋದಂದ್ರೆ ನಾಟಕ. ನಾಟಕ ನೋಡ್ಬೇಕಂದ್ರೆ ನೀವು ಬರ್ಬೇಕಂದ್ರೆ ಸುಳಿಬಾವಿಗೆ ಬರಬೇಕು. ಹಂಗೆ ಈ ಸದ್ಯ ಜಾತ್ರೆ ಇರೋದಂದ್ರೆ ಇಲ್ಲೇ ಮೋದ್ಗಾ ಸುಳಿಬಾವಿ, ಬೆಳಗಾವಿ ಗೊತ್ತೈತ್ರಲ್ಲ ನಿಮಗೆ, ಬೆಳಗಾವ್ ಬೆಳಗಾವಿ ಅಂತೇಳಿ ಸುಳಿಬಾವಿ ರೀ. ಸುಳಿಬಾವಿ ಮಹಾಲಕ್ಷ್ಮಿ ಜಾತ್ರೆ ಐತಿ. ಅಂತಲ್ಲಿ ಬಂದು ನೀವು ನಾಟಕದ್ದು ಒಂದೊಂದು ವಿಡಿಯೋ ಮಾಡಿ ನಿಮ್ಮ ಯೂಟ್ಯೂಬ್ ಚಾನಲ್ದಾಗ ಹಾಕ್ರಿ, ಪಕ್ಕ ಓಡ್ತಾವು, ಒನ್ ನಂಬರ್ ಓಡ್ತಾವು, ಹೇಳಿ ಕೇಳಿ ಓಡ್ತಾವು. ಇದು ಮಾತ್ರ ಇಲ್ಲಿ ನಾಟಕ ನಡೀತೈತಿ, ಅದಕ್ಕೋಸ್ಕರ ಜಾತ್ರೆ ವಿಡಿಯೋಗಳು ಮಾಡಿ ಕೂಡ ನಿಮ್ಮ ಯೂಟ್ಯೂಬ್ದಾಗ ಹಾಕ್ರಿ. ಹಂಗೆ ನೋಡೋನು ಏನಾಕೈತೆ ಅಂತ ಅನ್ಕೊಂಡು ನಾನು ಒಟ್ಟು ಒಟ್ಟು ನಮ್ಮ ಮನ್ಯಾಗ ಬಾಯ್ ಮಾಡತ್ತಾರ್ರಿ, ಒಂಟ ಬೇಯ್ಬೇಕು ಆಮ್ಯಾಗ ಇಲ್ರಿ ನಡಿತೈತಿ ಅಂತೂ ಇಂತೂ. ಒಟ್ಟು ಇಂಥ ಹೇಳತ್ತ ನೋಡ್ರಿ, ಒಟ್ಟು ಜಾತ್ರೆದಾಗ ನಾಟಕ ಗಿಟಕ ವಿಡಿಯೋ ಮಾಡಿರಿ. ಬಂದ ಯಾರ್ಯಾರ ಈ ಕಡೆ ಅವ್ರದಾನ ಹಂಗೆ ನಮ್ಮ ಸಬ್ಸ್ಕ್ರೈಬ್ ಮಾಡಿರಿ.